ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಕೋಲಾರ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಸ್ವೀಪ್ ಸಮಿತಿ ವತಿಯಿಂದ ಜಿಲ್ಲೆಯಲ್ಲಿ ಚುನಾವಣಾ ಗುರುತಿನ ಚೀಟಿ ಹಂಚಲಾಗುತ್ತಿದೆ. ಮತಗಟ್ಟೆ ಅಧಿಕಾರಿಗಳು ಮನೆಗಳಿಗೆ ಭೇಟಿ ನೀಡಿ ಕುಟುಂಬ ಸದಸ್ಯರ ಗುರುತಿನ ಚೀಟಿ ಹಾಗೂ ಮತದಾರ ಆಹ್ವಾನ ಪತ್ರಿಕೆಯನ್ನು ವಿತರಿಸುತ್ತಿದ್ದಾರೆ.
ಇನ್ನೊಬ್ಬ ಮುಂದೆ ಬರ್ಬೇಕಲ್ಲ, ಅದೇ.
ಮಂಜಮ್ಮನ ಬರ್ತಾಳೆ, ಶಿಲ್ಪ ಅದು ನಮ್ಮ ಯಜಮಾನ್ದು ಸುನೀಲ್.
ಓಟ್ ಹಾಕ್ಬೇಕಮ್ಮ ಎಲ್ಲರೂ ಹೋಗಿ. ಶಿಲ್ಪ SK ಅಲ್ಲಮ್ಮ. ನೀನು ತೆಗಿ 430 ನಾನು ಓಟ್ ಹಾಕಿ. ನಮ್ಮ ಇದು ಆಹ್ವಾನ ಪತ್ರಿಕೆ DC ಅವ್ರು ಕೊಟ್ಟಿರೋದು, ಹೋಗಿ ತಪ್ಪದೆ ಓಟ್ ಹಾಕ್ಬೇಕು ನೀವು ಹೋಗಿ.
ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಮತದಾರರ ಪಟ್ಟಿಯನ್ನ ಏನು ಒಂದು ವಾರಕ್ಕೆ ಮೊದಲೇ ಅವರವರ ಮನೆಗೆ ಮತದಾರರ ಪಟ್ಟಿಯನ್ನ ಸೇರಿಸಿ ಅವರು ಮತ ಹಾಕಲು ಅನುಕೂಲ ಮಾಡಿಕೊಟ್ಟ ಇರುವಂತ ಒಂದು ಸಂತೋಷದ ಸುದ್ದಿಗೆ ಅವರಿಗೆ ಒಂದು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಸ್ಥಳೀಯ ನಿವಾಸಿ ಪಾಲ್ಗುಣ, ಸಾರ್ವತ್ರಿಕ ಚುನಾವಣೆ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಮನೆಗಳಿಗೆ ಭೇಟಿ ನೀಡಿ ಮತದಾರರ ಪಟ್ಟಿ ವಿವರಗಳನ್ನು ನೀಡುವ ಮೂಲಕ ಜಾಗೃತಿ ಮೂಡಿಸುತ್ತಿದ್ದಾರೆ ಎಂದು ಹೇಳಿದರು.
ಆಮೇಲೆ BLOಗಳು ಮನೆಗಳಿಗೆ ತೆರಳಿ ಒಂದು ಆಹ್ವಾನ ಪತ್ರಿಕೆಯನ್ನು ಕೊಡ್ತಾ ಇದ್ದಾರೆ. ಏನಪ್ಪಾ ಅಂದ್ರೆ, ಇದು ಮೊಟ್ಟ ಮೊದಲ ಬಾರಿಗೆ ಪ್ರಜಾಪ್ರಭುತ್ವದಲ್ಲಿ ಒಂದು ಹಕ್ಕನ್ನು ಚಲಾಯಿಸೋದಕ್ಕೆ ತಾವು ಬಂದು ಮತವನ್ನು ಚಲಾಯಿಸಿ ಧೈರ್ಯವಾಗಿ ಏನೂ ನಿಮಗೆ ತೊಂದರೆ ಇಲ್ದಂಗೆ ನೀವು ಬಂದು ಆಹ್ವಾನ ಪತ್ರಿಕೆಯನ್ನು ಕೊಟ್ಟು ಒಂದು ಮತದಾನವನ್ನ ಚಲಾಯಿಸಲು ಒಂದು ಅನುಕೂಲ ಮಾಡಿಕೊಡ್ತಾ ಇದ್ದಾರೆ.
ಮತದಾರರ ಆಹ್ವಾನ ಪತ್ರಿಕೆಯನ್ನು ಅದನ್ನು ಮನೆ ಮನೆಗೆ ಕೊಟ್ಟು ತಪ್ಪದೇ ಹೋಗಿ ಓಟ್ ಹಾಕಿ ಅಂತ ಅವರು ಕೊಟ್ಟಿರೋದ್ರಿಂದ ನಾವು ಮನೆ ಮನೆಗೆ ಸ್ಲಿಪ್ ಜೊತೆಯಲ್ಲಿ ಈ ಒಂದು ಆಹ್ವಾನ ಪತ್ರಿಕೆಯನ್ನು ಸೇರಿಸಿ ಅವರಿಗೆ ಅರಿವನ್ನು ಮೂಡಿಸ್ತಾ ಇದ್ದೀವಿ.
ವಿಭಾಗೀಯ ಚುನಾವಣಾಧಿಕಾರಿ ತಿಮ್ಮಪ್ಪ, ಮತದಾರರಲ್ಲಿರುವ ಗೊಂದಲ ಹಾಗೂ ಆತಂಕಗಳನ್ನು ನಿವಾರಿಸುವ ನಿಟ್ಟಿನಲ್ಲಿ ಮನೆಗಳಿಗೆ ತೆರಳಿ ಮತದಾರರ ಪಟ್ಟಿಯ ವಿವರಗಳನ್ನು ನೀಡಲಾಗುತ್ತಿದೆ ಎಂದು ತಿಳಿಸಿದರು.
ಮನೆ ಮನೆಗೆ ಹೋಗಿ ಈ ಒಂದು ವೋಟರ್ ಸ್ಲಿಪ್ಪನ್ನು ಕೊಡ್ತಾ ಇದ್ದೀವಿ. ಅವರಿಗೆ ಯಾವುದೇ ರೀತಿಯ ಆತಂಕಗಳಿಲ್ದಿರ ಹೋಗಿ ಅವತ್ತು ನಿರ್ಭಯವಾಗಿ ಮತದಾನ ಕೇಂದ್ರದಲ್ಲಿ ಮತದಾನ ಮಾಡಲು ಸರ್ಕಾರ ಅನುವು ಮಾಡಿಕೊಟ್ಟಿರ್ತದೆ. ಅವರು ತಪ್ಪದೇ ಹೋಗಿ ನಮ್ಮ ಒಂದು ಕೋಲಾರದಲ್ಲಿ ಒಂದು 100% ಮತದಾನ ಆಗಂಗೆ ಕ್ರಮ ತಗೊಂಡಿರ್ತಾರೆ.
ಏಪ್ರಿಲ್ 26ನೇ ತಾರೀಕು ಕೋಲಾರದಲ್ಲಿ ಮತದಾನದ ದಿನಾಂಕ ಆಗಿದೆ.
ಜಿಲ್ಲಾಧಿಕಾರಿಯೂ ಆಗಿರುವ ಚುನಾವಣಾಧಿಕಾರಿ ಅಕ್ರಂ ಪಾಷ, ಜಿಲ್ಲೆಯ ಜನರು ಸಕ್ರಿಯವಾಗಿ ಚುನಾವಣೆಯಲ್ಲಿ ಭಾಗವಹಿಸುವಂತೆ ಅರಿವು ಮೂಡಿಸಲಾಗುತ್ತಿದೆ ಎಂದರು.
ಪ್ರತಿಯೊಬ್ಬರು ಈ ಒಂದು ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಭಾಗವಹಿಸಬೇಕು ಅಂತ ಈಗಾಗಲೇ ಹಲವಾರು ಬಾರಿ ಮನವಿಯನ್ನು ಮಾಡಿಕೊಂಡಿದ್ದೇನೆ. ಅದೇ ರೀತಿ ನಾವು ಈ ಒಂದು ಮತದಾರರಿಗೆ ಅನುಕೂಲ ಆಗಲಿ, ಯಾವುದೇ ಗೊಂದಲ ಇರಬಾರ್ದು. ಅವರ ಮತದಾರರ ಪಟ್ಟಿಯಲ್ಲಿ ಅವರ ಇರುವಂಥ ಹೆಸರು, ವಿಳಾಸ, ವಿವರ, ಕ್ರಮ ಸಂಖ್ಯೆ, ಅವರ ಒಂದು ಫೋಟೋ ಇರುವಂಥ ಒಂದು ಕಾರ್ಡು, ಇದನ್ನು ಎಲ್ಲವನ್ನು ಮುದ್ರಿಸಿ ನಾವು QR ಕೋಡನ್ನು ಸಹ ಹಾಕಿದ್ದೇವೆ. ಆ QR ಕೋಡಿಂದ ನೇರವಾಗಿ ಅವರ ಮತದಾನ ಕೇಂದ್ರಕ್ಕೆ ಗೈಡ್ ಮಾಡುವಂಥ ಒಂದು ಅವಕಾಶವನ್ನು ಕಲ್ಪಿಸಿದ್ದೇವೆ. ಈಗಾಗಲೇ ಅದನ್ನು ಮನೆ ಮನೆಗೆ ನಾವು BLOಗಳ ಮೂಲಕ ತಲುಪಿಸ್ತಾ ಇದ್ದೀವಿ. ಹಾಗೆ ವೋಟರ್ಸ್ ಗೈಡ್ ಯಾವ ರೀತಿ ಮತದಾನ ಮಾಡಬೇಕು ಎನ್ನುವುದನ್ನು ನಾವು 8 ದಿವಸ ಮುಂಚೆನೇ ಆ ಒಂದು ಮತದಾರರಿಗೆ ತಲುಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ.